ನಮಸ್ತೆ. ಬಿಟೆಂಟ್ ಪತ್ರಿಕೆ ಆಯೋಜನೆ ಮಾಡಿರುವ ಅಕ್ಷರದಾತರಿಗೆ ನಮನ. ಈ ಸುಸಂಪನ್ನ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಗಣ್ಯರಿಗೂ ಹಾಗೂ ಸಭಾ ಸದಸ್ಯರೆಲ್ಲರಿಗೂ ಸವಿನಯ ಪ್ರಣಾಮಗಳು. ಇದಂ ಜ್ಞಾನಮುಪಾಶ್ರಿತ್ಯ ಮಮ ಸಾಧರ್ಮ್ಯಮಾಗತಾಃ ಸರ್ಗೇಪಿ ನೋಪಜಾಯಂತೆ ಪ್ರಳಯೇನ ವ್ಯಥಂತಿ ಚ. ಈ ಶ್ಲೋಕ ಜ್ಞಾನದ ಮಹತ್ವ ಹಾಗೂ ಜ್ಞಾನದ ಮೂಲಕ ಮುಕ್ತಿಯನ್ನು ಹೇಗೆ ಪಡೆಯಬಹುದು ಅನ್ನೋದನ್ನ ತಿಳಿಸಿಕೊಡುತ್ತೆ. ಜ್ಞಾನದ ಮೂಲ ತಿಳುವಳಿಕೆ. ಈ ಅರಿವಿನ ಜ್ಞಾನವನ್ನು ನಮ್ಮಲ್ಲಿ ನಿಕ್ಷಿಪ್ತಗೊಳಿಸಿ ಬದುಕಿಗೆ ದಾರಿದೀಪವಾದವರು ಪಠ್ಯಪುಸ್ತಕದ ಬೋಧನೆಯ ಜೊತೆ ಜೊತೆಯಲ್ಲಿ ಜೀವನದ ಪಾಠವನ್ನು ಕಲಿಸಿಕೊಟ್ಟಂತಹ ಗುರುವರಿಯರುಗಳು. ನಮ್ಮೆಲ್ಲರ ಜೀವನದಲ್ಲಿಯೂ ಅಂತಹ ಮಹತ್ವಪೂರ್ಣವಾದ ಸುಜ್ಞಾನವನ್ನು ನೀಡಿದಂತಹ ಪ್ರಾತಸ್ಮರಣೀಯರಾದ ಗುರುಗಳಿಗೆ ವಂದಿಸುತ್ತಾ ಶಿಕ್ಷಣದ ಮಹತ್ವ ಹಾಗೂ ಶಿಕ್ಷಣದ ಜವಾಬ್ದಾರಿಯ ಬಗ್ಗೆ ನನ್ನೆರಡು ಅನಿಸಿಕೆಗಳನ್ನು ಹಂಚಿಕೊಳ್ತೇನೆ. ಮೊದಲಿಗೆ ಶಿಕ್ಷಣ ಅಂದ್ರೇನು? ಪ್ರತಿಯೊಬ್ಬರ ಜೀವನದಲ್ಲಿಯೂ ಶಿಕ್ಷಣದ ಮಹತ್ವ ಹಾಗೂ ಅದನ್ನು ಬೋಧಿಸುವ ಗುರುಗಳ ಪಾತ್ರವೇನು? ಒಬ್ಬ ವ್ಯಕ್ತಿಯ ಸಮೂಲಾಗ್ರ ಬೆಳವಣಿಗೆಯಲ್ಲಿ, ಪರಿಪೂರ್ಣ ವ್ಯಕ್ತಿತ್ವದ ನಿರ್ಮಾಣದಲ್ಲಿ ಹಿರಿದಾದ ಪಾತ್ರ ಶಿಕ್ಷಣದ್ದೇ. ನಮ್ಮ ಆಲೋಚನೆಗಳು, ನಡವಳಿಕೆಗಳು ಸರಿಯಾದ ದಿಸೆಯಲ್ಲಿ, ಪಥದಲ್ಲಿ ಸಾಗಬೇಕೆಂದ್ರೆ ಅಲ್ಲಿ ಕಲಿಕೆಯ ಅವಶ್ಯಕತೆ ತುಂಬಾನೇ ಇದೆ. ಸಂಸ್ಕೃತಿಯ ತಂತುಗಳನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸುವ ಗುರುತರ ಜವಾಬ್ದಾರಿಯನ್ನು ಹೊತ್ತು ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆಗೆ ವಿಶೇಷವಾದ ಕೊಡುಗೆಯನ್ನು ನೀಡುತ್ತಾ ಬಂದಿದೆ ನಮ್ಮ ಶಿಕ್ಷಣ ವ್ಯವಸ್ಥೆ. ಸುಸ್ಥಿರ ಸಮಾಜದ ನಿರ್ಮಾಣದಲ್ಲಿ ಶಿಕ್ಷಣದ ಪಾತ್ರ ಬಹಳ ಮಹತ್ವಪೂರ್ಣದೆಂದೇ ಹೇಳಬಹುದು. ವಿಶ್ವವನ್ನು ಬದಲಿಸಬಹುದಾದ ಅತ್ಯಂತ ಪ್ರಬಲ ಸಾಧನ ಶಿಕ್ಷಣವಾದರೆ, ಸೃಷ್ಟಿ ಸ್ಥಿತಿ ಲಯಗಳ ಸತ್ಯ ದರ್ಶನ ಮಾಡಿಸಬಲ್ಲ ಶಕ್ತಿ ಇರೋದು ವಿದ್ಯಾದಾತರಾದ ಗುರುಗಳಿಗೆ ಮಾತ್ರ. ಶಿಕ್ಷಣದ ಉದ್ದೇಶಗಳು ಸೀಮಿತ ಚೌಕಟ್ಟನ್ನು ಒಳಗೊಂಡಿದ್ದರೆ, ಶಿಕ್ಷಣವನ್ನು ಬೋಧಿಸುವ ಗುರುಗಳಿಗೆ ಮಾತ್ರ ಆ ಚೌಕಟ್ಟು ಅನ್ವಯಿಸೋದಿಲ್ಲ. ಅವರದ್ದು ವಿಶಾಲ ದೃಕ್ಪಥ. ಬೋಧಕರಾದ ಗುರುಗಳು ನಮಗೆ ಅರಿವಿನ ಜ್ಞಾನವನ್ನು ನೀಡಿ ಬಾಹ್ಯ ಜಗತ್ತಿನ ಆಗು ಹೋಗುಗಳನ್ನು ಪರಿಚಯಿಸುತ್ತಾ ಎಲ್ಲ ಪರಿಸ್ಥಿತಿಗಳಿಗೂ ಹೊಂದಿಕೊಳ್ಳುವಂತಹ ಗಟ್ಟಿತನವನ್ನು ನಮ್ಮಲ್ಲಿ ರೂಪಿಸಿರುತ್ತಾರೆ. ಹೀಗೆ ನಮ್ಮ ಬೌದ್ಧಿಕ, ನೈತಿಕ, ಸಾಮಾಜಿಕ ಬೆಳವಣಿಗೆಯಲ್ಲಿ ಶಿಕ್ಷಣದ ಪಾತ್ರ ಮಹತ್ವದ್ದಾದರೆ, ಸಂಪೂರ್ಣ ವ್ಯಕ್ತಿತ್ವದ ವಿಕಸನಕ್ಕೆ ಗುರುಗಳ ಕೊಡುಗೆ ಅಪಾರವೆಂದೇ ಹೇಳಬಹುದು. ನಮ್ಮ ಸನಾತನ ಧರ್ಮ ಗುರುವಿಗೆ ಪೂಜನೀಯ ಸ್ಥಾನವನ್ನ ನೀಡಿರೋದು ಎಲ್ಲರಿಗೂ ತಿಳಿದಿರುವಂಥದ್ದು.